ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡೋಣ ಒಂದು ಇಂಟ್ರೆಸ್ಟಿಂಗ್, ಟ್ರೂ ಮತ್ತು ಇನ್ಸ್ಪೈರಿಂಗ್ ಸ್ಟೋರಿ. ನಾವೆಲ್ಲರೂ ಏನಾದರೂ ಸಾಧನೆ ಮಾಡಬೇಕು ಅಂದ್ಕೊಳ್ತೀವಿ, ಆದರೆ ನಾವು ಬಹಳ ಸಾರಿ ವಿಫಲರಾಗಿ ಬಿಡುತ್ತೇವೆ. ಎಲ್ಲ ಪ್ರಯತ್ನ ಮಾಡಿ ನೋಡಿ ಒಂದು ಹಂತದಲ್ಲಿ ಆಗೋದಿಲ್ಲ ಬಿಡು ಎಂದು ಕೈ ಬಿಟ್ಟಿದ್ದು ತುಂಬ ಉದಾಹರಣೆ ಎಲ್ಲರ ಜೀವನದಲ್ಲಿ ನಾವು ಸಹಜವಾಗಿ ನೋಡುತ್ತೇವೆ. ಆದರೆ ಇವತ್ತು ನೋಡೋಣ, ಒಂದು ಪುಟ್ಟ ಹುಡುಗಿ ಒಂದು ಸಣ್ಣ ಹಳ್ಳಿಯಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿ ಎಲ್ಲ ಅಡೆತಡೆಗಳನ್ನು ಮೀರಿ ಹೇಗೆ ದೊಡ್ಡ ಸಾಧನೆಯನ್ನು ಮಾಡ್ತಾಳೆ ಅಂತ ನೋಡೋಣ. ಈ ಸ್ಟೋರಿಯ ಕೊನೆಗೆ ನಿಮಗೂ ಕೂಡ ಇದೇ ರೀತಿ ಸಾಧನೆ ಮಾಡುವ ಛಲ ಹುಟ್ಟುವುದು ಎಂದು ನಾನು ಭಾವಿಸುತ್ತೇನೆ. Background of the story. ಅವಳು ಒಂದು ಮಣಿಪುರ್ನ ಸಣ್ಣ ಹಳ್ಳಿ ಕಣ್ಗೇತಿಯಲ್ಲಿ ಒಂದು ಬಡ ಕುಟುಂಬದಲ್ಲಿ ನವೆಂಬರ್ 24, 1982ರಲ್ಲಿ ಜನಿಸುತ್ತಾಳೆ. ಹೌದು, ಇದು ಮಾಂಗ್ತೆ ಚುಂಗ್ನಿಜಾಂಗ್ ಮೇರಿ ಕೋಮ್ ಅವರ ಸಾಧನೆಯ ಒಂದು ಸಣ್ಣ ಪರಿಚಯ. ಅವರು ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ್ದು, ಸಣ್ಣ ಸ್ಕೂಲ್ನಲ್ಲಿ ಓದ್ತಾರೆ ಮತ್ತು ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಾರೆ. ಅವರು ಯಾವತ್ತೂ ಬಾಕ್ಸಿಂಗ್ ರಿಂಗ್ ಅನ್ನು ನೋಡಿದವರಲ್ಲ. ಇಂತಹ ಹುಡುಗಿ ಮುಂದೆ ಗೆದ್ದಿದ್ದು 6 ಟೈಮ್ಸ್ ಬಾಕ್ಸಿಂಗ್ ವರ್ಲ್ಡ್ ಚಾಂಪಿಯನ್ಶಿಪ್ ಮತ್ತು ಒಲಿಂಪಿಕ್ ಮೆಡಲ್ ಅನ್ನು. ಅವರು ಒಂದು ಗ್ಲೋಬಲ್ ಸ್ಪೋರ್ಟ್ಸ್ ಐಕಾನ್ ಆಗಿ ಮಿಂಚುತ್ತಾರೆ. Turning point of the story. Mary Kom ಅವರು ಒಂದು ದಿನ ಅವರ ಸ್ಟೇಟ್ನವರೇ ಆದ ಡಿಂಕೋ ಸಿಂಗ್ ಬಾಕ್ಸಿಂಗ್ ಚಾಂಪಿಯನ್ ಅವರ ಬಗ್ಗೆ ಕೇಳಿಪಡುತ್ತಾರೆ. ಆವಾಗ ಅವರಿಗೆ ಕುತೂಹಲ ಹೆಚ್ಚಾಗುತ್ತದೆ ಮತ್ತು ತಾನೂ ಕೂಡ ಈ ರೀತಿ ಬಾಕ್ಸಿಂಗ್ ಚಾಂಪಿಯನ್ ಆಗಬೇಕು ಎಂಬ ಕನಸು ಹುಟ್ಟಿಕೊಳ್ಳುತ್ತದೆ. ಅಲ್ಲಿಂದ ಅವರು ತನ್ನ ಮನೆಯಲ್ಲಿ ಅವಳ ಪಾಲಕರಿಗೆ ಗೊತ್ತಾಗದಂತೆ ಗುಟ್ಟಾಗಿ ಅದರ ಟ್ರೈನಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ಮನೆಯಲ್ಲಿ ಗೊತ್ತಾದರೆ ಎಲ್ಲಿ ಬೇಡ ಅಂತಾರೆ, ಬೈತಾರೆ ಎನ್ನುವ ಭಯ ಅವರಿಗೆ ಕಾಡುತ್ತಿತ್ತು. ಮುಂದೆ ಅವರಿಗೆ ಹೆಜ್ಜೆ ಹೆಜ್ಜೆಗೂ ತುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಬಾಕ್ಸಿಂಗ್ ಎಲ್ಲ ಹುಡುಗಿಯರಿಗೆ ಅಲ್ಲ ಎಂದು ಹೀಯಾಳಿಸುವ ಜನ ಒಂದು ಕಡೆ ಆದರೆ, ಆರ್ಥಿಕ ಸಮಸ್ಯೆ ಒಂದು ಕಡೆ ಆಗಿತ್ತು. ಇವೆಲ್ಲ ಕಷ್ಟಗಳನ್ನು ಮೀರಿ ಮೇರಿ ಕೋಮ್ ಅವರು ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸ್ತಾರೆ. Success story. Mary Kom ಅವರ ಡೆಡಿಕೇಶನ್ ಮತ್ತು ಟ್ಯಾಲೆಂಟ್ನಿಂದ ಅವರು 2000ದಲ್ಲಿ ಸ್ಟೇಟ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಗೆದ್ದು ಬೀಗುತ್ತಾರೆ. ಅವರು ಇಂಫಾಲ್ಗೆ ಸ್ಥಳಾಂತರಗೊಂಡು ತಮ್ಮ ಓದು ಮತ್ತು ಟ್ರೈನಿಂಗನ್ನು ಮುಂದುವರೆಸಿ 2001ರಲ್ಲಿ ಫಸ್ಟ್ ವರ್ಲ್ಡ್ ಚಾಂಪಿಯನ್ಶಿಪ್ ಅನ್ನು ಗೆದ್ದು ಜಗತ್ತನ್ನು ಬೆರಗಾಗಿಸುತ್ತಾರೆ. ಮೇರಿ ಕೋಮ್ ಅವರು ಒಟ್ಟು 6 ವರ್ಲ್ಡ್ ಚಾಂಪಿಯನ್ಶಿಪ್ ಗೆಲ್ಲುವ ಮುಖಾಂತರ ಬಹಳ ದೊಡ್ಡ ಸಾಧನೆ ಮಾಡುತ್ತಾರೆ. ಮೇರಿ ಕೋಮ್ ಅವರು 2012 ಲಂಡನ್ ಒಲಿಂಪಿಕ್ಸ್ನಲ್ಲಿ first Indian women to qualify in boxing ಆಗಿ ಬ್ರಾಂಜ್ ಮೆಡಲ್ ಅನ್ನು ಗೆಲ್ತಾರೆ. ಮೇರಿ ಕೋಮ್ ಇದೇ ರೀತಿ ಹಲವಾರು ಪ್ರತಿಷ್ಠಿತ ಟೈಟಲ್ಸ್ಗಳನ್ನು ಗೆಲ್ಲುತ್ತಾರೆ.
ಮೇರಿ ಕೋಮ್ 2016ರಲ್ಲಿ ರಾಜ್ಯಸಭಾ ಸದಸ್ಯರಾಗುತ್ತಾರೆ ಮತ್ತು India's second highest civilian award Padma Vibhushan ಪಡೆಯುತ್ತಾರೆ. ಮೇರಿ ಕೋಮ್ ಅವರ ಸಾಧನೆಯ ಮೇಲೆ ಒಂದು ಬಾಲಿವುಡ್ ಫಿಲ್ಮ್ ಅನ್ನು ಸಹ ನಾವು ನೋಡಬಹುದು. Message of the story. ಹೌದು, ಮೇರಿ ಕೋಮ್ ಅವರ ಟ್ರೂ ಸ್ಟೋರಿಯಿಂದ ನಾವು ಈ ರೀತಿ ಹೇಳಬಹುದು: No dream is too far, no fight is too hard. If you believe in yourself, you can rise above any obstacle. ಹೌದು. ಸರಿ, ಇವತ್ತಿನ ಗ್ರೇಟ್ ಸ್ಟೋರಿ ನಿಮಗೆ ಎಷ್ಟು ಇಷ್ಟವಾಯಿತು ಎಂದು ಕಮೆಂಟ್ನಲ್ಲಿ ಹೇಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತೊಂದು ಇನ್ಸ್ಪೈರಿಂಗ್ ಸ್ಟೋರಿಯೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ಕೀಪ್ ಮೋಟಿವೇಟೆಡ್.